ವೇದಿಕೆ ಮೇಲೆ ನೆರೆದಿರುವಂತಹ ಎಲ್ಲ ಗಣ್ಯರಿಗೆ ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಈ ಭಾಗದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಹಾಗೆ ಯುವ ಕಾಂಗ್ರೆಸ್ನ ಎಲ್ಲ ಯುವಕ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಬಹಳ ಅದ್ದೂರಿಯಾಗಿ ಈ ಭಾಗದಲ್ಲಿ ಮಾಡಬೇಕು ಅಂತ ಹೇಳಿ ಕುಮಾರ್ ಅವರು, ಅವರ ಸಹೋದರರಾದಂತಹ ಅಶೋಕ್ ರವರು ಹಾಗೆ ಇಡೀ ಯುವ ಕಾಂಗ್ರೆಸ್ನ ಎಲ್ಲ ಯುವಕ ಮಿತ್ರರೆಲ್ಲರೂ ಸೇರಿ ಬಹಳ ಅದ್ದೂರಿಯಾಗಿ ಇದೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗಷ್ಟೇ ತಮ್ಮೆಲ್ಲರ ಮುಂದೆ ಕಾಳಿ ಅವತಾರವನ್ನ ತಾಳಿ ಅದ್ಭುತವಾಗಿ ಪ್ರದರ್ಶನವನ್ನ ನೀಡಿದಂತ ಆ ಕಲಾವಿದರಿಗೆ ಖಂಡಿತವಾಗ್ಲೂ ಬಹಳ ದೊಡ್ಡದಾದ ಒಂದು ಪ್ರೋತ್ಸಾಹಯುತವಾದಂತಹ ಚಪ್ಪಾಳೆ ತಟ್ಟಲೇಬೇಕು. ಅಷ್ಟು ಭಾರದ ಒಂದು ವಸ್ತುವನ್ನ ಹಾಕೊಂಡು ನಿಮ್ಮ ಮುಂದೆ ಪ್ರದರ್ಶನವನ್ನ ಮಾಡಿದಂತಹ ಕಲಾವಿದರಿಗೆ ಆ ತಾಯಿಯ ಆಶೀರ್ವಾದ ಹೆಚ್ಚು ದೊರಕಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ, ಬಹುಶಃ ಎಲ್ಲ ಹೆಣ್ಮಕ್ಳಲ್ಲೂ ಆ ಶಕ್ತಿ ಇದೆ, ಕಾಳಿ ತಾಯಿಯ ಶಕ್ತಿ ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ಬಿಟ್ಟು ಬೇರೆ ಯಾರು ಕೂಡ ಒಂದು ಜೀವಕ್ಕೆ ಜನ್ಮವನ್ನ ನೀಡುವಂಥದ್ದು, ಒಂಬತ್ತು ತಿಂಗಳು ಒಂದು ಮಗುವನ್ನ ಒಡಲಲ್ಲಿ ಸಾಕಿ ಸಲಹಿ ಜನ್ಮವನ್ನ ನೀಡುವಂತ ಶಕ್ತಿ ಇರುವಂತ ಹೆಣ್ಮಕ್ಳಿಗೆ ಎಲ್ಲ ಜೀವನದ ಎಲ್ಲ ಕಷ್ಟಗಳನ್ನ, ಎಲ್ಲ ಹೋರಾಟಗಳನ್ನ ಎದುರಿಸುವಂತ ಶಕ್ತಿಯನ್ನ ತಾಯಿ ಖಂಡಿತವಾಗ್ಲೂ ಆ ಹೆಣ್ಮಕ್ಳಿಗೆ ನೀಡಿದ್ದಾರೆ ಅಂತಾದ್ರೂ ನಾನಾದ್ರೂ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ ಆಯೋಜನೆಯನ್ನ ಮಾಡಿ ತಮ್ಮೆಲ್ಲರೂ ಇಲ್ಲಿ ಸೇರಿಸಿ ಒಂದು ರೀತಿ ಒಳ್ಳೆಯದಾದ ಕಾರ್ಯಕ್ರಮಗಳನ್ನ ಮಾಡಬೇಕು, ಏನು ಸೀರೆ ಹಂಚೆ ಹಂಚಿಕೆಯನ್ನು ಕೂಡ ಮಾಡಬೇಕು ಹೆಣ್ಮಕ್ಳಿಗೆ ಅಂತ ಹೇಳಿ ಆಯೋಜನೆಯನ್ನ ಮಾಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಯುವಕ ಮಿತ್ರರು ಇವತ್ತು ಬೆಂಗಳೂರಿನಂತಹ ನಗರದಲ್ಲಿ ಕನ್ನಡ ಎಲ್ಲೋ ಒಂದ್ ಕಡೆ ಮರೆಯಾಗ್ತಾ ಇರುವಂತಹ ದಿನಗಳಲ್ಲಿ ಇಡೀ ದೇಶದಲ್ಲಿ ಎಲ್ಲ ನಗರ ಪ್ರದೇಶಗಳಲ್ಲೂ ಕೂಡ ಇವತ್ತು ಬೆಂಗಳೂರಿನಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ, ಬದುಕನ್ನ ಕಟ್ಕೊಳ್ಳೋದಕ್ಕೆ ಬರ್ತಿದ್ದಾರೆ. ಆ ಬರುವಂತವರು ನಮ್ಮ ಭಾಷೆಯನ್ನ ಕಲಿಯೋದಿಲ್ಲ, ಅವರ ಭಾಷೆಯನ್ನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಕನ್ನಡಿಗರು ವಿಶಾಲ ಹೃದಯದವರು, ಕನ್ನಡಿಗರು ಬಹಳ ದೊಡ್ಡ ಹೃದಯವಂತರು. ಎಲ್ಲರನ್ನೂ ನಾವು ಬರಮಾಡ್ಕೊಳ್ತೀವಿ, ಬಹಳ ಗೌರವದಿಂದ ಬರಮಾಡ್ಕೊ ಬರಮಾಡ್ಕೊಳ್ತೀವಿ. ಆ ಬರಮಾಡಿಕೊಳ್ಳುವಿಕೆಯನ್ನ ಸರಿಯಾದ ರೀತಿಯಲ್ಲಿ ನೋಡದೆ ಅವರ ಭಾಷೆಯನ್ನ ಹೇರುವಂಥದ್ದು, ಅವರ ವಿಚಾರವನ್ನ ಹೇರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ದಯಮಾಡಿ ಕನ್ನಡಿಗರಿಗೆ ಒಂದು ಎಚ್ಚರಿಕೆಯ ಮಾತು, ಕನ್ನಡಿಗರಿಗೆ ಬರೀ ಕರ್ನಾಟಕದಲ್ಲಿ ಮಾತ್ರ ಸ್ಥಾನ ಇರುವಂಥದ್ದು, ಬೇರೆ ಎಲ್ಲೂ ಹೋಗಿ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಕನ್ನಡಿಗರಿಗೆ ಸಾಧ್ಯ ಇಲ್ಲ. ಕನ್ನಡಿಗರಿಗೆ ಕರ್ನಾಟಕ ಒಂದೇ ಇರುವಂಥದ್ದು. ಹಾಗಾಗಿ ಹೆಚ್ಚಿನ ಈ ರೀತಿಯಾದ ಕಾರ್ಯಕ್ರಮಗಳು ಕನ್ನಡವನ್ನ, ಕರ್ನಾಟಕವನ್ನ ಹೆಚ್ಚು ಮೆರೆಸುವಂತ ಕಾರ್ಯಕ್ರಮಗಳು ಆಗ್ಬೇಕು. ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ನೀವು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿದ್ದೀರಿ. ಇನ್ನು ಹಲವಾರು ಗಣ್ಯರು ಕೂಡ ಇದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಬಹಳ ಆತ್ಮೀಯತೆಯಿಂದ, ಬಹಳ ಆದರದಿಂದ ನನ್ನನ್ನು ಸತ್ಕರಿಸಿದಂತ ಎಲ್ಲ.